ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ಗಮನಿಸಿ ಬಂಗಾರದ ಆಭರಣ ಸೇರಿದಂತೆ ನಗದು ಕಳ್ಳತನ ಮಾಡಿದ ಘಟನೆ ಪಟ್ಟಣದಲ್ಲಿ ನಡೆದಿದೆ. ನಿನ್ನೆ ರಾತ್ರಿ ಗೋಕಾಕ್ ನಗರ ವೀರಭದ್ರೇಶ್ವರ ದೇವಸ್ಥಾನ ಹತ್ತಿರ ಹೇಮರಾಜ ಪಾಟೀಲ್ ಎಂಬುವವರ ಮನೆ ಕಳ್ಳತನವಾಗಿದೆ. ತಮ್ಮ ಕೆಲಸದ ನಿಮಿತ್ತ ಮನೆಗೆ ಕೀಲಿ ಹಾಕಿಕೊಂಡು ಗದಗ್ ಹೋದಾಗ ಯಾರೋ ಕಳ್ಳರು ಮನೆಗೆ ಹಾಕಿದ ಕೀಲಿಯನ್ನ ಮುರಿದಿದ್ದಾರೆ ಎಂದು ನೆರೆಯ ನಿವಾಸಿ ಕಳ್ಳತನವಾಗಿರುವ ವಿಷಯ ಮನೆಯ ಮಾಲೀಕ ಹಾಗೂ ಪೊಲೀಸರಿಗೆ ತಿಳಿಸಿದ್ದಾರೆ. ಬೀಗ ಹಾಕಿದ ಮನೆಗಳೇ ಈ ಖದೀಮರ ಟಾರ್ಗೆಟ್. ಪಟ್ಟಣ ಸೇರಿದಂತೆ ಅನೇಕ ಕಡೆಗಳಲ್ಲಿ ಕಳ್ಳತನಗಳು ಕೆಲವು ತಿಂಗಳ ಹಿಂದೆ ಸಾಕಷ್ಟು ಕಳ್ಳತನ ಪ್ರಕರಣಗಳು ಕೇಳಿ ಬಂದಿರುತ್ತಿದ್ವು. ಈಗ ಮತ್ತೆ ಅದೇ ಖದೀಮರು ತಮ್ಮ ಕೈ ಚಳಕ ಆರಂಭಿಸಿದ್ದಾರೆ. ಗೋಕಾಕ ನಗರದಲ್ಲಿ ಮತ್ತೆ ಕಳ್ಳರ ಕೈಚಳಕ. ಮನೆಯಲ್ಲಿ ಯಾರು ಇಲ್ಲದ ಸಂದರ್ಭ ನೋಡಿಕೊಂಡು ಹೊಂಚು ಹಾಕಿ ರಾತ್ರಿ ಮನೆಗಳಿಗೆ ನುಗ್ಗಿ ಚಿನ್ನಾಭರಣ ಹಣವನ್ನ ದೋಚಿಕೊಂಡು ಪರಾರಿಯಾಗುತ್ತಾರೆ. ಹೀಗೆ ಮನೆಗಳ್ಳತನಗಳು ಹೆಚ್ಚಾಗುತ್ತಿದ್ದು ಜನರ ಆತಂಕ ಹೆಚ್ಚಾಗಿದೆ.
ಹಾಂ, ಗೊತ್ತಾಗಿಲ್ಲ ಯಾ ನಮೂನಿ ಮಾಡಾರ ಸರ್.
ಈ ಮನಿಗೆ ಬಂದ್ರಿ ಸರ, ಈ ಮನಿಗೆ ಬಂದು ಹದಿಮೂರು ವರ್ಷ ಆತ್ರಿ ನಾವು ಬಾಡಿಗೆ.
ಈ ಕತ್ತಲಾಗ ನಮ್ಗೆ ಭಾಳ ಗೋಕಾಕೂರಾಗ ಅದ. ಹಾಂ,
ಒಂದು ಸೂಜಿ ಮದ್ದು ಮಾಡಿ ಕಳ್ದಿಲ್ರಿ.
ನಮ್ಮ ಮನಿಗೆ ಒಂದೊಂದು ತಿಂಗಳು ಇರ್ತಿದ್ರು.
ಎರಡೆರಡು ತಿಂಗಳು ನಾನು ಕೀಲಿ ಹಾಕೊಂಡು ಮಕ್ಳ ಕಡೆ ಹೋಗ್ತಿದ್ದೀನಿ ರೀ.
ಇವರ ಗೌಡ್ರ ಇವರ ಇಬ್ರು ಇರ್ತಾರ್ರಿ.
ಇದು ಸುಟ್ಕೊಂಡಾಗ
ಮಕ್ಕಳ ಕಡೆ ಹೋಗೋದು ಮಾಡೋದು ಮತ್ತು ಖಾಯಂ ಮನಿ ಕಿಲಿ ಹಾಕ್ತಿರ್ತಾರ್ರಿ. ಆಲ್ಮೋಸ್ಟ್ ನಾವು ಅಷ್ಟೇ ನೋಡ್ತಿರ್ತೀವಿ.
ಒಂದು ದಿನ ಒಂದು ಏನೂ ಆಗಿಲ್ರಿ ನನಗೆ.
ಮತ್ತು ಇನ್ನೊಂದು
ಅದು ಮೇನ್ ರೋಡಿಗೆ ಐತೆ ಬಿಡ್ರಿ ಅದು, ಮತ್ತು ಮೇನ್ ರೋಡಿಗೆ.
ಏನೂ ಆಗಿಲ್ರಿ.
ಇಲ್ಲ ಸರ್, ರೋಡ್ ಆತ್ರೆ
ತಿಂಗಳಗಟ್ಲೆ ಕೀಲಿ ಹಾಕಿರ್ತಾರ ಬಿಡ್ರಿ ಅವ್ರು,
ಒಂದು ಒಂದು ಸೂಜಿ ಮದ್ದು ಮಾಡಿ
ಇಲ್ಲಿ ನಮ್ಮ
ಏನೂ ಆಗಿಲ್ರಿ.
ಕಳ್ದಿಲ್ರಿ ನನಗೆ.
ಕೂಟ್ನ್ಯಾಗ ಹುಡುಗರು ಸತ್ಯ ಎಲ್ಲ ವಾರಿಗೆ ಹುಡುಗರು ಆಗಲಿ ನಾವು ಅಲ್ಲಿ ಎಲ್ಲ ಕೂಟ್ನ್ಯಾಗ ಬಾರ.